ಅದರಿಂದ ಉಪಯೋಗ ಆಗೋದು ಜನರಿಗೆ ಅಂತ ಹೇಳ್ತೀವಿ. ಇದು ಇದೇ ನಮ್ಮ ನಮ್ಮ ರಿಕ್ವೆಸ್ಟ್ ಇಷ್ಟೇ. ಹತ್ತೊಂಬತ್ತನೇ ಏಕತಾ ಸಮಾವೇಶದಲ್ಲಿ ಎಲ್ಲ ವೀರಶೈವರು ನಮ್ಮ ರಿಕ್ವೆಸ್ಟ್ ಇದೆ, ಬಸವಣ್ಣನವ್ರು ಒಪ್ಕೊಂಡು ನಮ್ಮ ಜೊತೆ ಕೈ ಜೋಡಿಸ್ರಿ, ನಾವು ನೀವು ಒಂದೇ ಅಂತ.
ಏನು ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ ಅಲ್ಲ, ಇದು ಬೆಂಗಳೂರು. ಮುಂದೆ ಬರುವಂಥ ಐದನೇ ತಾರೀಕಿನಲ್ಲಿ ಬಹಳ ದೊಡ್ಡ ಸಮಾವೇಶ ಮಾಡ್ತಾ ಇದ್ದೇವೆ ನಾವು. ಅಲ್ಲೆಲ್ಲ ಸಮಸ್ತ ಇಡೀ ಕರ್ನಾಟಕದ ನಾಡಿನ ಅರಮನೆ ಮೈದಾನದಲ್ಲಿ ಒಂದು ಲಕ್ಷ ಜನ ಸೇರಿಸಂತ ನಿರೀಕ್ಷೆ ಇದೆ.
ಅರಮನೆ ಮೈದಾನ.
ಅದಕ್ಕೆ ನಮ್ಮ ಪರಮ ಪೂಜ್ಯರಾದಂಥ ನಾಡೋಜ ಬಸವಲಿಂಗ ಪಟ್ಟದೇವರ ಮಠಾಧೀಶರ ಒಕ್ಕೂಟದ ನೇತೃತ್ವದಲ್ಲಿ, ಅವರ ನೇತೃತ್ವದಲ್ಲಿ ಒಂದು ಲಕ್ಷ ಜನ ಸೇರಿಸುವಂಥ ಅವಕಾಶ ಇದೆ. ಮತ್ತು ಅದರಲ್ಲಿಯೂ ಕೂಡ ನಾವು ವಿಶೇಷವಾಗಿ ಮತ್ತೆ ಸಿದ್ದರಾಮಯ್ಯ ಅವರಲ್ಲಿ ಏನು ನಮ್ಮ ನಾಗಮೋಹನ್ ದಾಸ್ ವರದಿ ಇದೆ, ಆ ವರದಿ ಮತ್ತೆ ಪರಿಶೀಲನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮರುಪರಿಶೀಲನೆಗಾಗಿ ಕಳಿಸ್ತಾ ಇದ್ದಾರೆ. ಎಲ್ಲ ಮಠಾಧೀಶರ ಒಕ್ಕೂಟದಿಂದ ಅದನ್ನು ಆಗ್ತಾ ಇದೆ. ಅದ್ರ ಕಡೆ ಎಲ್ಲರೂ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ ಐದನೇ ತಾರೀಕಿಗೆ ಬರುವಂಥವ್ರು ಯಾರಾದರೂ ಇದ್ದರೆ ನಮ್ಗೆ ಸಂಪರ್ಕ ಮಾಡಿರಿ. ನಾವು ಟ್ರೈನ್ ವ್ಯವಸ್ಥೆ ಇದೆ, ಬಸ್ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇಲ್ಲಿಂದೆಲ್ಲ ಬಹಳ ಲಕ್ಷ ಲಕ್ಷ ಜನ ಸೇರ್ತಾ ಇದೆ. ಮತ್ತು ಈ ಬಸವ ಸಂಸ್ಕೃತಿ ಅಭಿಯಾನದ ಮುಖಾಂತರ ಇಡೀ ಕರ್ನಾಟಕ ನಾಡಿಗೆ ಒಂದು ಲಿಂಗಾಯತ ಧರ್ಮ ಎಂಬ ಕ್ಲಿಯರ್ ಕಟ್ ಪಿಕ್ಚರ್ ಹೋಗ್ತಾ ಇದೆ. ಇಡೀ ನಾಡಿನ ಎಲ್ಲ ಮಠಾಧೀಶರು ವೀರಶೈವ ಎಂಬುದು ಧೂಳಿಪಟ ಹೋಗ್ತದ, ಉಳಿಯಲ್ಲ. ಅದು ಸತ್ಯ. ಸೂರ್ಯಚಂದ್ರ ಎಷ್ಟು ಸತ್ಯನದನೋ ಅಷ್ಟೇ ಸತ್ಯ ಲಿಂಗಾಯತ ಧರ್ಮ ಸತ್ಯ. ಲಿಂಗಾಯತ ಧರ್ಮಕ್ಕೆ ಒಪ್ಪಿಕೊಂಡು ವೀರಶೈವರು ಬಂದರ ಅವರಿಗೂ ಕೂಡ ಒಂದು ಮಾನ್ಯತೆ ಇದೆ. ಅದು ನಾಗಮೋಹನ್ ದಾಸ್ ವರದಿಯಲ್ಲಿ ಅಣ್ಣವ್ರು ಹೇಳಿದಂಗೆ ಒಪ್ಕೊಂಡ್ರ ಅವ್ರಿಗೆ ಕೂಡ ಒಂದು ಅವಕಾಶ ಇದೆ. ಮಕ್ಕಳು ಇವತ್ತು ನಮ್ಮ ಮಕ್ಕಳು ಮೆಡಿಕಲ್ ಕಾಲೇಜ್ ಸೀಟ್ದಿಂದ ವಂಚಿತರಾಗ್ತಾ ಇದ್ದಾರೆ, ಇಂಜಿನಿಯರ್ ಕಾಲೇಜಿಂದ ವಂಚಿತರಾಗ್ತಾ ಇದ್ದಾರೆ. ಯಾವುದೇ ಇವತ್ತಿನ ಪರಿಸ್ಥಿತಿ ಈ ರೀತಿ ಇದೆ. ವೀರಶೈವ ಲಿಂಗಾಯತ ಎಂಬವರು ಬರೆದರ ಸೈನಿಕ ಸ್ಕೂಲಲ್ಲಿ ಸೆಂಟ್ರಲ್ ಬೋರ್ಡಲ್ಲಿ ಹೋಗಿದಾಗ ಅದು ಕಾಲಮ್ಮೇ ಇಲ್ಲ. ಅದು ಇನ್ನು ಲಿಂಗಾಯತ್ ಕಾಲಮ್ ಇದೆ. ಅದಕ್ಕೋಸ್ಕರ ಬರಂತ ಏನು ಜನಗಣತಿಯಲ್ಲಿ ಎಲ್ಲರೂ ಹನ್ನೊಂದನೇ ಕಾಲಂದಲ್ಲಿ ಲಿಂಗಾಯತ್ ಅಂತ ಬರೆಸಿ, ಆಮೇಲೆ ನಿಮ್ಮ ಉಪಜಾತಿಗಳು ಕಂಬಾರ ಇದ್ರೆ ಕಂಬಾರ ಬರೆಸ್ರಿ, ಬಣಜಿಗೆ ಇದ್ರೆ ಬಣಜಿಗೆ ಬರೆಸ್ರಿ, ಒಕ್ಕಲಿಗೆ ಲಿಂಗಾಯತ ಇದ್ರೆ ಒಕ್ಕಲಿಗೆ ಬರೆಸ್ರಿ, ಗೌಡ ಲಿಂಗಾಯತ ಇದ್ರೆ ಗೌಡ ಲಿಂಗಾಯತ ಬರೆಸ್ರಿ. ಈ ರೀತಿಗಳನ್ನು ನಾನು ಸಮಸ್ತ ಎಲ್ಲ ಪತ್ರಿಕಾ ಬಾಂಧವರಲ್ಲಿ ಮನವಿ ಮಾಡ್ತೀನಿ. ಮತ್ತು ಎಲ್ಲ ಸಮಸ್ತ ಶರಣರಲ್ಲಿ ಕೂಡ ನಾವು ಮತ್ತೆ ಮತ್ತೆ ಇದನ್ನು ಅಭಿಯಾನ ಅಭಿಯಾನ ಬುಳ್ಳ ಅವರು ಹೇಳಿದ ಪ್ರಕಾರ ಮತ್ತೆ ಒಂದು ಸಭೆ ಸೇರ್ತೇವೆ. ಸಭೆ ಸೇರಿಸಿ ಪಾಂಪ್ಲೆಟು, ಕರಪತ್ರಗಳನ್ನು ಜನಜಾಗೃತಿ ಮೂಡಿಸಂಥ ಹಳ್ಳಿ ಹಳ್ಳಿಗಳಿಗೆ ಹೋಗಿ ನಾವು ಜನಜಾಗೃತಿ ಅಭಿಯಾನ ಮಾಡ್ತೇವೆ ಲಿಂಗಾಯತ್ ಬರ್ಸಂತ ಹೇಳಿ ನಾನು ಎರಡು ಮಾತಿಗೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಬಾಂಧವರಿಗೆ, ಹಿರಿಯರಿಗೆ, ನಮ್ಮ ಜಾಗತಿಕ ಲಿಂಗಾಯತ್ ತಾಲೂಕಾಧ್ಯಕ್ಷ ಮರಿಯಣ್ಣವರಿಗೆ ಹಾಗೂ ಪತ್ರಿಕಾ ನಮ್ಮ ಹಿರಿಯರಾದ ಕಿಶನ್ ರಾವ್ ಪಾಟೀಲ್ ಅವರು ಕೂಡ ನಮ್ಮ ಲಿಂಗಾಯತ ಸಮಾಜಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ವಂದನೆ ಸಲ್ಲಿಸ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಅಂತ ನಮ್ಮ ಬಸವರಾಜ ಗೋಳ ಅವರು ಬಂದು ಪತ್ರಿಕಾ ಪ್ರಕಟಣೆ ನಡೆಸಿಕೊಟ್ಟಿದಂಥ ಅವರಿಗೂ ಕೂಡ ಧನ್ಯವಾದ. ಬೀದರ್ಗೆ ಆಗಮಿಸಿದಂಥ ಎಲ್ಲ ಶರಣರಿಗೆ ಎಲ್ಲರಿಗೆ ಅನಂತ ಶರಣು ಶರಣಾರ್ಥಿಯನ್ನು ಹೇಳಿ, ಸ್ವಲ್ಪ ಅಲ್ಪ ಉಪಹಾರ ಇದೆ, ಉಪಹಾರ ತೆಗೆದುಕೊಂಡು ಹೋಗಬೇಕಂತ.